ವಲಸೆ ಬಂದ ಟೈಲರ್ಗಳು ಮತ್ತು ಕಸೂತಿ ಕೆಲಸಗಾರರಿಂದ ಸ್ಥಳೀಯ ಟೈಲರ್ಗಳಿಗೆ ಹೊಡೆತ. ಹೊಸಕೋಟೆ ತಾಲೂಕು ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಸರ್ವ ಸದಸ್ಯರ ಒಕ್ಕೊರಲಿನ ಕೂಗು. ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರುವ ಟೈಲರ್ಗಳ ಬದುಕು ಅತಂತ್ರ ಸ್ಥಿತಿಯಲ್ಲಿದೆ. ಇತ್ತ ಸರ್ಕಾರವೂ ಕೂಡ ಗುರುತಿಸುತ್ತಿಲ್ಲ, ಯಾವುದೇ ಸೌಲಭ್ಯಗಳನ್ನು ಕೊಡುತ್ತಿಲ್ಲ, ಟೈಲರ್ಗಳು ಕೂಡ ಒಗ್ಗಟ್ಟಾಗುತ್ತಿಲ್ಲ. ಆ ನಿಟ್ಟಿನಲ್ಲಿ ಟೈಲರ್ಗಳ ಬದುಕು ಅಡಕತ್ರಿಯಲ್ಲಿ ಸಿಲುಕಿದಂತಾಗಿದ್ದು, ಟೈಲರ್ಗಳು ಹೊಸಕೋಟೆಯಲ್ಲಿ ನೂತನವಾಗಿ ಸಂಘಟಿತರಾಗುತ್ತಿದ್ದಾರೆ. 2021ರಲ್ಲಿ ಕರೋನಾ ಸಂಕಷ್ಟ ಸಂದರ್ಭದಲ್ಲಿ ಟೈಲರ್ಗಳ ಬದುಕು ಅತಂತ್ರ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ರಾಧಾ ಧನರಾಜ್ರವರು ಸೇರಿದಂತೆ ಅನೇಕ ಟೈಲರ್ ಮುಖಂಡರುಗಳು ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿ ಆ ಮುಖಾಂತರವಾಗಿ ಸ್ಥಳೀಯ ರಾಜಕೀಯ ಮುಖಂಡರುಗಳಿಂದ ನೆರವಿನ ಹಸ್ತವನ್ನು ನೀಡಿದರು. ಅಂದಿನಿಂದ 11 ಜನಗಳಿಂದ ಪ್ರಾರಂಭವಾದ ಈ ಸಂಘಟನೆ ಇಂದು 600ಕ್ಕೂ ಹೆಚ್ಚು ನೋಂದಾಯಿತ ಸದಸ್ಯರನ್ನು ಹೊಂದಿದ್ದು, ತಾಲೂಕಿನಲ್ಲಿ ನಕಲಿ ಟೈಲರ್ ಕಾರ್ಡ್ಗಳ ಹಾವಳಿ ಹೆಚ್ಚಾಗಿದ್ದು, ಕೇವಲ 2000ಕ್ಕಷ್ಟೇ ಟೈಲರ್ಗಳಿದ್ದರೂ ಕೂಡ ಕಾರ್ಮಿಕ ಇಲಾಖೆಯಲ್ಲಿ 5000ದಷ್ಟು ಕಾರ್ಡ್ಗಳು ಹೊರಬಂದಿವೆ. ಆ ನಿಟ್ಟಿನಲ್ಲಿ ಅವರಿಗೆ ಕಡಿವಾಣ ಹಾಕುವುದು, ಹಾಗೆಯೇ ವಲಸೆ ಬಂದ ಟೈಲರ್ಗಳು ಮತ್ತು ಕಸೂತಿ ಕೆಲಸಗಾರರಿಂದ ಸ್ಥಳೀಯರಿಗೆ ಕೆಲಸವಿಲ್ಲವಾಗುತ್ತಿರುವುದು, ಇಷ್ಟ ಬಂದ ಹಾಗೆ ಬೆಲೆಗಳನ್ನು ನಿಗದಿ ಮಾಡುತ್ತಿರುವುದು ಸೇರಿದಂತೆ ಇನ್ನೂ ಹಲವು ಮೂಲಭೂತ ಸೌಕರ್ಯಗಳನ್ನು ಹೊಂದುವ ಸಲುವಾಗಿ ಇಂದು ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಸಭೆಯನ್ನು ಸೇರಿ ಅಲ್ಲಿ ಅಧ್ಯಕ್ಷರಾದ ರಾಧಾ ಧನರಾಜ್ ಅವರು ಸೇರಿದಂತೆ ಇತರ ಪದಾಧಿಕಾರಿಗಳು ಚರ್ಚೆಯನ್ನು ಮಾಡುವ ಮುಖಾಂತರವಾಗಿ ಕುಂದುಕೊರತೆಗಳ ನಿವಾರಣೆಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕೆಂಬ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾದ ಮುರುಗೇಶ್ ಅವರು, ಖಜಾಂಚಿಯಾದ ಸುಮತಿ ರೆಡ್ಡಿರವರು, ಉಪಾಧ್ಯಕ್ಷರುಗಳಾದ ಚಂದ್ರಶೇಖರ್, ಶಶಿಧರ್, ಪ್ರತಿಮಾ, ಪದಾಧಿಕಾರಿಗಳಾದ ರಾಜು, ವೆಂಕಟೇಶ್, ಮುನಿರಂಜಪ್ಪ, ಕುಮಾರ್ ಸಿಂಗ್, ಭಾಗ್ಯ, ನಸೀರ್, ಫಾಜಿಲ್ ಪಾಷಾ ಸೇರಿದಂತೆ ಇನ್ನಿತರ ಹಲವಾರು ಟೈಲರ್ಗಳು ಭಾಗವಹಿಸಿ ಒಕ್ಕಲಿನ ಮಂತ್ರವನ್ನು ಜಪಿಸಿದ್ದಾರೆ.
ಸಂಘ ಉದ್ಘಾಟನೆ ಆಗಿ ಸುಮಾರು 4 ವರ್ಷಗಳ ಕಾಲ ಆಯಿತು. ಯಾವಾಗ ಅಂದ್ರೆ ಕೊರೋನಾ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂತದ್ದೇ. ಕೊರೋನಾ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಲಿಂಕ್ ಮೂಲಕ ಪ್ರತಿಯೊಬ್ಬರನ್ನ ಜಾಯಿನ್ ಆಗಿ ಅಂತೇಳಿ ಒಂದು ಸಂಘಟನೆ ಹುಟ್ಟಾಕಿದ್ವಿ. ಬರೀ 11 ಜನಗಳು ಮಾತ್ರ ಆವಾಗಿನ ಟೈಮಲ್ಲಿ. ಆ ಒಂದು ನಿಟ್ಟಿನಲ್ಲಿ ಅವಾಗ ಎಷ್ಟು ಜನಕ್ಕೆ ಟೈಲರ್ಗಳಿಗೆ ಕೆಲಸ ಇಲ್ಲ, ಮನೆಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಮನೆಗಳಲ್ಲಿ ಕುತ್ಕೊಂಡಿರೋಂಥ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕಷ್ಟದ ಪರಿಸ್ಥಿತಿ ಇದ್ದಂತ ಸಮಯದಲ್ಲಿ ನಾವು ಈ ಒಂದು ಸಂಘಟನೆ ಹುಟ್ಟಾಕಿದ್ವಿ, ಹೊಸಕೋಟೆ ತಾಲೂಕು ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ. ಈ ಹಿಂದೆ KSA ಏನ್ ಮಾಡ್ತು ಅದ್ರ ಬಗ್ಗೆ ನಮ್ಗೆ ಅದು ಅವಶ್ಯಕತೆನೂ ಇಲ್ಲ. ಆ ಒಂದು ಇದ್ರಲ್ಲಿ ನಾವು ಒಂದ್ ಸ್ವಲ್ಪ ದಿವಸ ಕೆಲವೊಂದನ್ನ ನಾವು ಮೆನ್ಷನ್ ಮಾಡಿದೀವಿ, ಗ್ರೂಪ್ ಒಂದು ಮಾಡಿದೀನಿ ಇತ್ತೀಚೆಗೆ, ಎಲ್ಲ ಅಂಗಡಿ ಮಾಲೀಕರ ಗ್ರೂಪ್ ಒಂದು. ಅದ್ರಲ್ಲಿ ಪ್ರತಿಯೊಂದನು ಯಾವ ಮಟ್ಟಕ್ಕೆ ತಗೊಂಬಂತು ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರ್ 2023 ಅಲ್ಲಿ ಜನವರಿಯಲ್ಲಿ CM function ವರ್ಗು ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಅದನ್ನ ಫೋಟೋಸ್ ಹಾಕ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಜನವರಿ ಲಾಸ್ಟ್ 23 ವರೆಗೂ ಸ್ಟಾಪ್ ಮಾಡಿದ್ದೀನಿ. ತದನಂತರ ಆಗಿರೋದನ್ನ ನಾನು ಇನ್ನೂ ಅಪ್ಡೇಟ್ ಮಾಡಲಿಲ್ಲ, ಮುಂದೆ ಅಪ್ಡೇಟ್ ಮಾಡ್ತೀನಿ.
ನಾವು ಅಲ್ಲಿ ತಿಳ್ಕೊಳ್ಬೇಕಾಗಿದ್ದು ಬೇಕಾದಷ್ಟಿತ್ತು. ಬಟ್ ಲಾಸ್ಟ್ ಟೈಮ್ ಇದ್ದಂತವರಲ್ಲಿ ಚಂದ್ರು ಇರ್ಬೋದು, ನಾವಿರ್ಬೋದು, GMS ಇರ್ಬೋದು, ಮತ್ತೆ ಇವ್ರು ಅಧ್ಯಕ್ಷರಾಗಿದ್ರು ನಜೀಬುಲ್ಲಾ ಖಾನ್ ಇದ್ರು. ಪ್ರತಿಯೊಬ್ರು ಇದ್ದಂತ ಸಮಯದಲ್ಲಿ ಅವಾಗ ಬೇಕಾದಷ್ಟು ನಾವು ಸಂಘಟನೆ ಹೋರಾಟ ಎಲ್ಲ ಮಾಡಿದ್ವಿ. ಇದುವರೆಗೂ ನಾವು ಇನ್ನ ಹಿಂದೆನೆ ಉಳ್ಕೊಂಡಿದೀವಿ. ಯಾವುದೇ ರೀತಿಯಾಗಿ ನಮ್ಗೆ ಸವಲತ್ತುಗಳು ಸಿಗ್ತಾ ಇರ್ಲಿಲ್ಲ. ಇವಾಗ ಅಸಂಘಟಿತರಾಗಿ ನಾವು ಏನಕ್ಕೆ ಉಳ್ಕೊಂಡಿದೀವಿ ಅಂದ್ರೆ ಸಂಘಟಿತರಾಗ್ಲಿಲ್ಲ. ಸಂಘಟಿತರಾಗ್ದೇನೆ ನಾವು ಈ ಮಟ್ಟಕ್ಕೆ ಬಂದಿರುವಂತದ್ದು. ಆ ಒಂದು ನಿಟ್ಟಿನಲ್ಲಿ ಇವಾಗ ನಾವೆಲ್ಲ ಒಟ್ಟಾಗಿ ಇವಾಗ ನಾವು ಎದುರಿಸಬೇಕಾಗಿರುವಂತ ಪರಿಸ್ಥಿತಿ ಏನಂದ್ರೆ, ಹೊರಗಡೆಯಿಂದ ಬಂದು ನಮ್ಮ ಹತ್ರ ಕೆಲಸ ಕೇಳ್ಕೊಂಡು ಬರ್ತಾರೆ. ನಾವು ಅವ್ರಿಗೆ ವಸತಿ ಮಾಡಿ ಅವ್ರಿಗೆ ಜಾಗ ಉಳ್ಕೊಳ್ಳೋ ಜಾಗ ಕೊಟ್ಟು, ಊಟ ಕೊಟ್ಟು, ಕೆಲಸ ಕೊಟ್ಟು ಅವ್ರನ್ನ ಬೆಳ್ಸಕ್ ಬಿಡ್ತಾ ಇದೀವಿ. ನಾವ್ ಹಿಂದೆ ಉಳ್ಕೊಂಡಿದೀವಿ. ಫಸ್ಟ್ ಅದನ್ನ ನಾವು ಸರಿ ಮಾಡ್ಕೋಬೇಕಾಗಿದೆ. ಮೊದಲನೇದಾಗಿ ಅದನ್ನ ಸರಿ ಮಾಡ್ಕೊಂಡ್ರೆ ನಾವು ಸ್ಥಳೀಯರಿಗೆ ನಮ್ಗೆ ಬೇಕಾದಷ್ಟಿದೆ ಅವಕಾಶಗಳು ಹೇಳ್ಬೇಕು ಅಂತಂದ್ರೆ. ಆ ರೀತಿ ಇರ್ಬೇಕಾದ್ರೆ ನಮ್ಮಲ್ಲಿ ನಾವು ಸಂಘಟಿತರಾಗಿ ನಾವ್ಯಾಕೆ ನಾವು ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಅವ್ರನ್ನ ಸ್ವಲ್ಪ ಹೊರಗಡೆ ಇಟ್ಟು ಕೆಲಸ ಯಾಕೆ ಮಾಡಬಾರ್ದು ಅನ್ನೋ ಒಂದು ನಮ್ಮ ನಿಟ್ಟಿನಲ್ಲಿ ಈ ಒಂದು ಸಭೆನ ತಮ್ಮ ಮೊದಲನೇ ಬಾರಿಗೆ ನಾವೇ ಖುದ್ದಾಗಿ ವಿಸಿಟ್ ಮಾಡಿ ಕರೆದಿರುವಂತದ್ದು. ಬಟ್ ಆದ್ರೆ ಇಲ್ಲಿ ತುಂಬಾ ತೀರಾ ಕಡಿಮೆ ಜನ ಬಂದಿರೋದ್ರಿಂದ ಸಂಘಟನೆ ಉಳ್ಕೊಂಡೆ ಸ್ವಲ್ಪ ಹಿಂದೆ ಹೋಗಿದೀವಿ ಅಂತ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಒಟ್ಟಿಗೆ ಕೈ ಜೋಡಿಸಿ ಒಂದು ಹೋರಾಟದ ಮೂಲಕ ಏನೆಲ್ಲ ಕಾಲ್ನಡಿಗೆಯಲ್ಲಿ ಪ್ರತಿ ಒಂದು ಬೀದಿ ಬೀದಿಯಲ್ಲಿ ಹೋರಾಟ ಮಾಡಿ ತಹಸೀಲ್ದಾರ್ಗೆ ಒಂದು ಮನವಿ ಅಂತ ಕೊಟ್ಟು ಪ್ರತಿ ಒಂದು ಇದನ್ನ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಹೋರಾಟಕ್ಕೆ ಓಡಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಅಭಿಪ್ರಾಯಗಳನ್ನು ಮುಂದೆ ತಿಳಿಸ್ತಾ ಇನ್ನ ಹೆಚ್ಚಿಗೆ ಹೋರಾಟ ಮಾಡ್ಕೊಂಡು ಕಾರ್ಮಿಕ ಇಲಾಖೆಯಲ್ಲಿ ಕೂಡ ಒಂದು ನೋಂದಣಿ ಮಾಡ್ಕೋಬೇಕಾಗುತ್ತೆ. ನಾವು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡ್ಕೊಂಡ ನಂತರ ಸರ್ಕಾರಕ್ಕೆ ಅದು ಏನಿದೆ ಇವಾಗ ಏನು ಸಂತೋಷ್ ಲಾಡ್ ಅವರು ಮಾನ್ಯ ಕಾರ್ಮಿಕ ಸಚಿವರು ನಮ್ಗೇನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಇವಾಗ ಸ್ಮಾರ್ಟ್ ಕಾರ್ಡ್ ಒಂದು ಬಂದಿದೆ. ಸ್ಮಾರ್ಟ್ ಕಾರ್ಡ್ ಏನಪ್ಪಾ ಅಂತಂದ್ರೆ ಪ್ರೆಸೆಂಟ್ ಇವಾಗ ಅಂಗಡಿ ಮಾಲೀಕರು ಇವಾಗ ಹೊಸಕೋಟೆ ತಾಲೂಕಲ್ಲಿ ಒಂದ್ 2,000 ರಿಂದ 3,000 ಜನ ಅಂಗಡಿ ಮಾಲೀಕರಿದ್ದಾರೆ ನಂಗೆ ತಿಳಿದ ಮಟ್ಟಿಗೆ. ಇಲ್ಲ, ಲಾಸ್ಟ್ ಟೈಮ್ ಮಾಡಿದ್ದು ನಾವು 7,000 ಅಂತ ಹೇಳಿದ್ವಿ. ನಾವು MLA ಅವ್ರ ಹತ್ರ ಮಾತಾಡಿದ, ಶರತ್ ಬಚ್ಚೇಗೌಡರ ಹತ್ರ ಮಾತಾಡಿದಾಗ ಮೊನ್ನೆ 7,000 ಅಂತ ಹೇಳಿದ್ವಿ. ಬಟ್ ಅಷ್ಟಿಲ್ಲ ಮೇಡಮ್ ಅಂತಂದ್ರು. ಯಾಕಿಲ್ಲ ಅಂತಂದ್ರೆ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಇಲ್ಲ. ಇಲ್ಲಿ 2,000 ಕಾರ್ಡ್, 2,000 ಟೈಲರ್ಸ್ ಇಲ್ಲ, 5,362 ಕಾರ್ಡ್ ಬಂದಿದೆ, ಲೇಬರ್ ಕಾರ್ಡ್ಸ್. 68 ಅಲ್ವಾ? 68 ಅಷ್ಟು ಕಾರ್ಡ್ಗಳು ಬಂದಿದೆ. ಅದ್ರಲ್ಲಿ ಟೈಲರ್ಗಳು ಯಾರಿದ್ದಾರೆ ಅಂತ ಹೇಳಿ ನಮ್ಗೆ ಮೆನ್ಷನ್ ಮಾಡಿ ನಮ್ಗೆ ವೆರಿಫಿಕೇಶನ್ ಮಾಡ್ಕೊಡಿ ಅಂತೇಳಿ ನಮ್ಗೆ ಒಂದ್ ಇದ್ ಮಾಡ್ಕೊಟ್ಟಿದ್ದಾರೆ. ಅದನ್ನ ಮಾಡ್ಬೇಕು ಅಂತಂದಾಗ ನಮ್ಮಲ್ಲಿ ಪ್ರತಿಯೊಬ್ರು ಮೆಂಬರ್ಶಿಪ್ ಮಾಡ್ಕೊಳ್ಳಿ ಅಂತ ಪ್ರತಿಯೊಂದು ಗ್ರೂಪ್ ಅಲ್ಲಿ ಹಾಕ್ತಾ ಇದ್ದೀನಿ. 3 ಗ್ರೂಪ್ ಇದೆ. ಆ 3 ಗ್ರೂಪ್ ಅಲ್ಲಿ ಮೆಂಬರ್ಶಿಪ್ ಮಾಡ್ಕೊಳ್ಳಿ ಅಂದ್ರೆ ಕೇವಲ 98 ಜನ ಮಾತ್ರ ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೆ ಯೂನಿಯನ್ ಅಲ್ಲಿ. ಬಟ್ ಅಂಗಡಿಗಳವರೆಲ್ಲ ಅಲ್ಲಲ್ಲೇ ಉಳ್ಕೊಂಡಿದ್ದಾರೆ. ಇದ್ರಲ್ಲಿ ಏನಿಲ್ಲ, ಏನ್ ಬರುತ್ತೆ ಏನ್ ಹೋಗುತ್ತೆ. ಇಲ್ಲಿ ಒಂದ್ ಏನಪ್ಪಾ ಅಂದ್ರೆ ಜೆಂಟ್ಸ್ ಟೈಲರು ಇದ್ದಾರೆ, ಲೇಡೀಸ್ ಟೈಲರು ಇದ್ದಾರೆ. ಇವತ್ತಿನ ದಿವಸ ಬರೀ ಲೇಡೀಸ್ ಟೈಲರ್ ತಾನೇ ಕರೆದಿರೋದು, ನಾವ್ ಯಾಕೆ ಹೋಗ್ಬೇಕು ಅಂತ ನಿಮ್ಮ ಮನ್ಸುಗಳಲ್ಲೂ ಬಂದಿದ್ದಿದ್ರೆ ಇವತ್ತು ಈ ತರ ಇದ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಬಟ್ ನೀವೆಲ್ಲ ಬಂದು ಜೆಂಟ್ಸ್ ಟೈಲರ್ ಆಗಿದ್ರು ಟೈಲರ್ಗಳಿಗೆ ನಾವು ಒಗ್ಗಟ್ಟಾಗಿರ್ಬೇಕು ಅಂತ ಇಷ್ಟು ಜನ ಬಂದು ಇಲ್ಲಿ ಸೇರಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಅಭಿಮಾನಕ್ಕೆ ನಾನು ಯಾವತ್ತೂ ಇದ್ ಮಾಡ್ಕೊಡಲ್ಲ. ಒಟ್ಟಿಗೆ ನಿಮ್ಮೊಟ್ಟಿಗೆ ನೀವೆಲ್ಲ ನಮ್ ಜೊತೆ ಇದ್ರೆ ನಾವು ಸಹ ಒಳ್ಳೆ ಕೆಲಸ ಮಾಡೋದಕ್ಕೆ ಒಂದು ಹುಮ್ಮಸ್ ಬರುತ್ತೆ. ತಮ್ಮೆಲ್ಲರ ಸಹಕಾರ ಮುಂದಿನ ದಿವಸಗಳಲ್ಲಿ ನಾವು ಬೇಕು ಅಂತ ಹೇಳ್ತಾ ಈ
ಎಲ್ಲರೂ ಅವರ ವೃತ್ತಿಗೆ ಅವರು ಗೌರವ ಕೊಡ್ಬೇಕಾದಂತ ಕರ್ತವ್ಯ ಬಹಳ ಇದೆ. ಯಾಕಂದ್ರೆ ಇವಾಗ ಸಂಘಟಿತರಿಂದ ಅಸಂಘಟಿತರಾಗಿ ನಿಂತಿದ್ದೀವಿ ಇವತ್ತು ನಾವು. ಇದ್ರ ಪರವಾಗಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಾದ ಎಲ್ಲರದ್ದು ಒಂದು ಕರ್ತವ್ಯ ಇದೆ, ಒಬ್ಬರಿಗೆ ಅಂತಲ್ಲ. ಇವತ್ತು ನಾವು 2 ದಿನ ಏನ್ ನಾವು ಹೊಸಕೋಟೆಗೆ ಓಡಾಡಿದೀವಿ, ನಮಗಿಂತ ಜಾಸ್ತಿ ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರು ಜಾಸ್ತಿ ಜನ ಇದ್ದಾರೆ. ಇವತ್ತು ಮನೆಯಲ್ಲಿ ನೋಡಿದ್ರು ಅವರೇ, ಅಂಗಡಿಯಲ್ಲಿ ನೋಡಿದ್ರು ಅವರೇ. ಹಾಗಾದ್ರೆ ನಾವು ಸ್ಥಳೀಯರ ಜೀವನ ಮಾಡೋದು ಹೇಗೆ? ಪ್ರತಿಯೊಬ್ರು ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೊಳ್ಳಿ, ಅರ್ಥ ಸಿಕ್ಕತ್ತೆ. ಇವತ್ತು ಜೆಂಟ್ಸ್ ಟೈಲರ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇದರ ಅರಿವಿರ್ಬೇಕು ಅನ್ನೋದು ಒಂದು ಉದ್ದೇಶಗಳನ್ನ ಇಟ್ಕೊಂಡು ಇವತ್ತು ಈ ಸಭೆಯನ್ನು ನಾವು ಏರ್ಪಾಡು ಮಾಡಿದೀವಿ.
ಸ್ಥಳೀಯ ಟೈಲರ್ ವೃತ್ತಿ ಬಾಂಧವರಿಗೆ ವಲಸೆ ಬಂದಿರುವ ಕಸೂತಿ ಕೆಲಸಗಾರರಿಂದ ಆಗುತ್ತಿರುವ ಸಮಸ್ಯೆಗಳ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿ ತೆಗೆದುಕೊಳ್ಳಬೇಕಾಗಿರುವ ತೀರ್ಮಾನಗಳ ವಿವರ ಹೀಗಿದೆ. ಒಂದನೆಯದಾಗಿ, ಹೊರರಾಜ್ಯದಿಂದ ಬಂದು ಇಲ್ಲಿ ಕಸೂತಿ ಕೆಲಸ ಮಾಡುತ್ತಿರುವವರು ಕಡ್ಡಾಯವಾಗಿ ಸಂಘದಿಂದ ಅನುಮತಿ ಪಡೆದಿರಬೇಕು ಹಾಗೂ ಸ್ಥಳೀಯ ಆಧಾರ್ ಕಾರ್ಡ್ ಮತ್ತು ವೋಟರ್ ಐಡಿ ಹೊಂದಿರಬೇಕು. ಎರಡನೆಯದಾಗಿ, ಕಸೂತಿ ಕೆಲಸ ಮಾಡುವವರು ಹೊಲಿಗೆ ಕೆಲಸ ಮಾಡುವಂತಿಲ್ಲ. ಒಂದು ವೇಳೆ ಮಾಡಿದ್ದೇ ಆದರೆ ಸಂಘವು 15 ದಿನಗಳ ಕಾಲಾವಕಾಶ ಅಂಗಡಿಯನ್ನು ಮುಚ್ಚಿಸಲು ಸರ್ವ ಅಂಗಡಿ ಮಾಲೀಕರ ಉಪಸ್ಥಿತಿಯಲ್ಲಿ ಹಾಗೂ ಕಾನೂನಿನ ಚೌಕಟ್ಟಿನಲ್ಲಿ ಸಂಘವು ಕ್ರಮ ಕೈಗೊಳ್ಳಲಾಗುವುದು. ಮೂರನೆಯದಾಗಿ, ಒಂದು ಅಂಗಡಿಯಲ್ಲಿ ಕೆಲಸ ಮಾಡುವವರು ಮತ್ತೊಂದು ಅಂಗಡಿಗೆ ಹೋಗಿ ಕೆಲಸ ಮಾಡುವಂತಿಲ್ಲ. ಹೊಸಕೋಟೆ ಟೌನ್ ಬಿಟ್ಟು ಎಲ್ಲಾದರೂ ಕೆಲಸ ಮಾಡಬಹುದು. ಅದಕ್ಕೆ ಪೂರಕವಾಗಿ ಅಂಗಡಿ ಮಾಲೀಕರು ಸಹ ಅವರಿಗೆ ಸರಿಯಾದ ಸಮಯಕ್ಕೆ ಕೆಲಸ ಹಾಗೂ ಸಂಬಳವನ್ನು ನಿಭಾಯಿಸಬೇಕು. ನಾಲ್ಕನೇದಾಗಿ, ಅಂಗಡಿ ಮಾಲೀಕರು ಸರಿಯಾದ ಸಮಯಕ್ಕೆ ಸಂಬಳ ಕೊಡಲಿಲ್ಲವೆಂದರೆ ಕೆಲಸಗಾರರು ಸಂಘಕ್ಕೆ ದೂರು ದಾಖಲು ಮಾಡಬಹುದು. ಐದನೇದಾಗಿ, ಕಸೂತಿ ಕೆಲಸ ಮಾಡುವವರು ಬಟ್ಟೆ ಹೊಲಿಗೆ ಮಾಡುವಂತಿಲ್ಲ. ಒಂದು ವೇಳೆ ಹಾಗೇನಾದರೂ ಮಾಡಿದ್ದು ಕಂಡು ಬಂದಲ್ಲಿ ಸಂಘದ ವತಿಯಿಂದ ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು. ಆರನೇದಾಗಿ, ಕಸೂತಿ ಕೆಲಸ ಮಾಡುವವರು ಅಂಗಡಿ ಮಾಲೀಕರ ಬಳಿಯಲ್ಲಿ ಮಾತ್ರ ಕೆಲಸ ಮಾಡಬೇಕು. ಅವರದ್ದೇ ಆದಂತಹ ಪ್ರತ್ಯೇಕ ಅಂಗಡಿಯನ್ನು ತೆರೆಯುವಂತಿಲ್ಲ. ಹಾಗೇನಾದರೂ ಮಾಡಿದ್ದು ಕಂಡು ಬಂದಲ್ಲಿ ಸಂಘದ ವತಿಯಿಂದ ಸೂಕ್ತ ಕ್ರಮ ವಹಿಸಲಾಗುವುದು. ಟೈಲರ್ ಅಂಗಡಿ ಮಾಲೀಕರು ಪ್ರತಿಯೊಬ್ಬರು ಕಡ್ಡಾಯವಾಗಿ ಸಂಘದಲ್ಲಿ ಸದಸ್ಯತ್ವವನ್ನು ಹೊಂದಿರತಕ್ಕದ್ದು. ಮುಂದೆ ಸರ್ಕಾರದಿಂದ ಹಾಗೂ ಕಾರ್ಮಿಕ ಇಲಾಖೆಯಿಂದ ಸಿಗುವಂತಹ ಸೌಲಭ್ಯಗಳನ್ನು ಪಡೆಯಲು ಕಡ್ಡಾಯವಾಗಿ ಸಂಘದ ಸದಸ್ಯತ್ವವನ್ನು ಪಡೆದಿರಬೇಕು. ಒಂದು ವೇಳೆ ಸದಸ್ಯತ್ವವನ್ನು ಪಡೆಯದಿದ್ದಲ್ಲಿ ಯಾವುದೇ ಸೌಲಭ್ಯವನ್ನು ಪಡೆಯಲು ಅನರ್ಹರಾಗಿರು. ಕಾರ್ಮಿಕ ಇಲಾಖೆಯಿಂದ ಪರವಾನಗಿಯನ್ನು ಹೊಂದಿರಬೇಕು. ಸಂಘದ ಮುಖಾಂತರ ಕಾನೂನಿನ ರೀತಿಯಲ್ಲಿ ಪರಿಹರಿಸಲಾಗುವುದು. ಮುಂದಿನ ದಿನಗಳಲ್ಲಿ ಟೈಲರ್ ವೃತ್ತಿ ಬಾಂಧವರು ಮಕ್ಕಳಿಗೆ SSLC, PUC ಹಾಗೂ ಯಾವುದೇ ಪದವಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದಂತವರಿಗೆ ಸಂಘದ ವತಿಯಿಂದ ಪ್ರೋತ್ಸಾಹಧನ ಮತ್ತು ಪ್ರತಿಭಾ ಪುರಸ್ಕಾರದಂತಹ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುವುದು. ಎಲ್ಲಾ ಟೈಲರ್ ವೃತ್ತಿ ಬಾಂಧವರು ಒಗ್ಗಟ್ಟಾಗಿ ಹೊಸಕೋಟೆ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ಜೊತೆಯಲ್ಲಿ ಕೈ ಜೋಡಿಸಿ ಕಾರ್ಯನಿರ್ವಹಿಸಲು ತಮ್ಮಲ್ಲಿ ಕಳಕಳಿಯ ಮನವಿ.